ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವು ಮಕ್ಕಳಿಗೆ ಜ್ಞಾಪಕ ಶಕ್ತಿ ಕಡಿಮೆ ಇರುತ್ತೆ. ಪಾಪ ಅವರು ತುಂಬ ಶ್ರದ್ಧೆಯಿಂದ ಓದ್ತಾರೆ ಹೌದು, ಆದರೆ ಅವರಿಗೆ ನೆನಪೇ ಇರೋದಿಲ್ಲ. ಅವರಿಗೆ ಜ್ಞಾಪಕ ಶಕ್ತಿಯನ್ನು ಜಾಸ್ತಿ ಮಾಡಲಿಕ್ಕೆ ನೀವೇನು ಮಾಡಬೇಕು ಅಂತಂದರೆ, ಈ ಹೆಬ್ಬೆರಳು, ಎಡಗೈ ಹೆಬ್ಬೆರಳು ಉಗುರಿನ ಕೆಳಗಡೆ ಯೆಲ್ಲೋ ಕಲರ್ ಹಚ್ಚಬೇಕು. ಹೆಬ್ಬೆರಳು ಉಗುರಿನ ಕೆಳಗಡೆ, ಎಡಗೈ ಹೆಬ್ಬೆರಳು ಉಗುರಿನ ಕೆಳಗಡೆ ಯೆಲ್ಲೋ ಕಲರ್ನ ಹಚ್ಚಬೇಕು. ಯೆಲ್ಲೋ ಕಲರ್ ಅಂತಂದ್ರೆ ಅದು ಭೂತತ್ವವನ್ನು ಪ್ರತಿನಿಧಿಸೋ ಕಲರ್. ಭೂತತ್ವ ಅಂತಂದ್ರೆ ಭೂಮಿ ಎಲ್ಲವನ್ನು ಹಿಡ್ಕೊಳ್ಳುತ್ತೆ. ಹಾಗೆ ಭೂತತ್ವ ಅನ್ನೋದು ಎಲ್ಲವನ್ನು ಹಿಡ್ಕೊಳ್ಳುತ್ತೆ. ಈ ಹಳದಿ ಬಣ್ಣನೂ ಹಾಗೆ ಎಲ್ಲವನ್ನೂ ಹಿಡ್ಕೊಳ್ಳುತ್ತೆ. ಆಗ ಇವರಿಗೆ ಇದು ಯಂಗ್ ಬ್ರೈನ್ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ತಲೆಯನ್ನ ರೆಪ್ರೆಸೆಂಟ್ ಮಾಡ್ತಕ್ಕಂಥದ್ದು. ಆ ತಲೆನಲ್ಲಿ ಎಲ್ಲ ವಿಷಯಗಳನ್ನ ಹಿಡ್ಕೊಳ್ಳುತ್ತೆ. ಆಗ ಅವರಿಗೆ ಜ್ಞಾಪಕ ಶಕ್ತಿ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ನೀವು ಒಂದು ಎರಡು ವಾರ, ವಾರಕ್ಕೊಂದ್ಸಲ ಸಾಕು, 2 ವಾರ ಕಾಲ್ನಲ್ಲಿ ಬರ್ತಕ್ಕಂಥ ಈ ST36 ಅನ್ನತಕ್ಕಂಥ ಪಾಯಿಂಟನ್ನು ನೀವು ಪ್ರೆಸ್ ಮಾಡಬೇಕು. ಕಾಲಲ್ಲಿ ಮಂಡಿಗಿಂತ ಕೆಳಗಡೆಗೆ ನೋಡಿ, ಮಂಡಿಗಿಂತ ಕೆಳಗಡೆ 4 ಬೆರಳು ಕೆಳಗಡೆಗೆ ST36 ಅಂತ ಬರುತ್ತೆ. ಆ ಪಾಯಿಂಟನ್ನು ಒಂದೆರಡು ವಾರ ಪ್ರೆಸ್ ಮಾಡಿದ್ರೆ ಸಾಕು. ಎರಡೂ ಕಾಲಲ್ಲಿ ಬರುತ್ತೆ. ನೀವು ನೋಡಿ, ಬೇಕಾದ್ರೆ ನೀವು ಗೂಗಲಲ್ಲಿ ಚೆಕ್ ಮಾಡಿ, ನಿಮಗೆ ಸಿಗುತ್ತೆ ST36 acupressure point ಅಂತ. ಕಾಲ್ನಲ್ಲಿ ಮಂಡಿಗಿಂತ ಕೆಳಗಡೆಗೆ ಬರುತ್ತೆ, 4 ಬೆರಳು ಕೆಳಗಡೆ ಬರುತ್ತೆ. ಅದನ್ನು 20-20 ಸಲ ಪ್ರೆಸ್ ಮಾಡಿ, 2 ವಾರ ಪ್ರೆಸ್ ಮಾಡಿ ಸಾಕು. ಇವತ್ತು ಈ ವಾರ ಒಂದು ವಾರ ಪ್ರೆಸ್ ಮಾಡ್ತೀರಾ, ಇನ್ನೊಂದು ವಾರ ಬಿಟ್ಟು ಇನ್ನೊಂದು ಸಲ ಪ್ರೆಸ್ ಮಾಡಿ, ನಿಮಗೆ ಅವಾಗ ಇಂಪ್ರೂವ್ಮೆಂಟ್ ಗೊತ್ತಾಗುತ್ತೆ. ಇದನ್ನು ದಿನ ಹಚ್ಚಿ, 2ರಿಂದ 4 ಗಂಟೆಗಳ ಕಾಲ ದಿನ ಹಚ್ಚಿ, ಜ್ಞಾಪಕ ಶಕ್ತಿ ಚೆನ್ನಾಗಾಗುತ್ತೆ, ನಿಮಗೆ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ. ನಿಮಗೆ ಎಲ್ಲ ಏನು ಓದಿರ್ತಾರಲ್ವ ಆ ವಿಷಯವನ್ನ ಹಿಡಿದಿಟ್ಕೊಳ್ಳೋ ಗುಣ ಬರುತ್ತೆ ಅವರಿಗೆ. ಇನ್ನು ದೊಡ್ಡವರಿಗೆ ಈಗ 70 ವರ್ಷದ ಮೇಲೆ ಇರುವವರಿಗೆ ಸ್ವಲ್ಪ ಜ್ಞಾಪಕ ಶಕ್ತಿ ಕಡಿಮೆ ಇರುತ್ತೆ. 75 ವರ್ಷ ಆದ್ಮೇಲೆ ಅಥವಾ 80 ವರ್ಷ ಆದ್ಮೇಲೆ ಜ್ಞಾಪಕ ಶಕ್ತಿ ಕಡಿಮೆ ಇರುತ್ತೆ.
ಅದು ನಾರ್ಮಲ್, ಅವ್ರಿಗೇನೋ ಮಾಡ್ಬೇಕಾಗ್ತದೆ. ಆದರೆ ಇವತ್ತಿನ ಕಾಲದಲ್ಲಿ ಏನಾಗಿದೆ ಅಂದರೆ, ಈ ಜ್ಞಾಪಕ ಶಕ್ತಿ ಕಡಿಮೆ ಆಗಿರ್ತಕ್ಕಂಥದ್ದು ಅಂದರೆ ಅಲ್ಝೈಮರ್ ಅಂತ ಹೇಳ್ತಾರೆ. ಅದಕ್ಕೆ ಈ ಡಿಮ್ನೇಷಿಯಾ ಅಂತ ಹೇಳ್ತಾರೆ, ಅಲ್ಝೈಮರ್ ಅಂತ ಹೇಳ್ತಾರೆ, ಮತ್ತೆ ಇನ್ನೇನೋ 108 ಹೆಸರುಗಳಿವೆ. ಆದ್ರೆ ನಾವೀಗೇನು ಹೇಳ್ತೀವಿ ಅಂತಂದ್ರೆ, ಜ್ಞಾಪಕ ಶಕ್ತಿ ಅವ್ರಿಗೆ ಕಡಿಮೆ ಆಗಿದೆ, ಅವ್ರು ಏನನ್ನೂ ಜ್ಞಾಪಕ ಇಟ್ಕೊಳಕ್ಕಾಗ್ತಾ ಇಲ್ಲ. ಅದೀಗ ತುಂಬಾ ಜಾಸ್ತಿ ಆಗಿದೆ. ನಮ್ಮ ಕಾಲದಲ್ಲಂತೂ ಅಲ್ಝೈಮರ್ ಹೇಳ್ತಕ್ಕಂಥ ಹೆಸರನ್ನೇ ನಾವು ಕೇಳಲಿಲ್ಲ. ಬಹಳ ಇತ್ತೀಚೆಗೆ ಒಂದು 10-15 ವರ್ಷ ಆಯ್ತು ಅಂತ ಅನ್ಸುತ್ತೆ ನಂಗೆ ತಿಳಿದ ಮಟ್ಟಿಗೆ, 15 ವರ್ಷದಿಂದ ಈಚೆಗೆ. ಸಾಧಾರಣವಾಗಿ 2000 ಇಸವಿಯಿಂದ ಈಚೆಗೆ ಅಂದ್ರೆ 25 ವರ್ಷ ಆಯ್ತು. ನಮ್ಮ ಆಹಾರ ಕ್ರಮ, ಆಹಾರ ಆಕ್ಚುಲಿ ನಮ್ಮ ಆಹಾರ ಒಳ್ಳೆಯ ಆಹಾರ ನಮಗೆ ಸಿಗ್ತಾ ಇಲ್ಲ. ವಿಪರೀತ ರಸಗೊಬ್ಬರಗಳನ್ನು ಉಪಯೋಗಿಸಿ ಬೆಳೆದಿರ್ತಕ್ಕಂಥ ಮತ್ತೆ ಕ್ರಿಮಿನಾಶಕಗಳನ್ನ ಉಪಯೋಗಿಸಿ ಬೆಳೆದಿರ್ತಕ್ಕಂಥ ಆಹಾರವನ್ನ ನಾವು ತಿಂತಾ ಇದ್ದೇವೆ, ರಿಫೈನ್ಡ್ ಆಹಾರಗಳನ್ನ ತಿಂತಾ ಇದ್ದೇವೆ. ಹಾಗಾಗಿ ನಮಗೆ ಪೌಷ್ಟಿಕವಾದ ಆಹಾರ ಸಿಗ್ತಾ ಇಲ್ಲ. ನಾವೆಲ್ಲ ಮುಂಚಿಂದನೇ ಈಗ ಉಂಡ್ಕೊಂಡು ತಿನ್ಕೊಂಡು ಬಂದವರು, ನಮ್ಗೇನ್ ಪರವಾಗಿಲ್ಲ, ನಾವು ಸದೃಢವಾಗಿದ್ದೀವಿ. ಆದ್ರೆ 2000ದಿಂದ ಈಚೆಗೆ ಮಕ್ಕಳಿಗೆ ನಿಜವಾಗ್ಲೂ ಕೂಡ ಉತ್ತಮವಾದ ಆಹಾರನೇ ಸಿಗ್ತಾ ಇಲ್ಲ, ಅವ್ರಿಗೆ ಊಟನೇ ಸಿಗ್ತಾ ಇಲ್ಲ ಅಂತ ಹೇಳ್ಬೋದು. ಇವತ್ತು 40-45 ವರ್ಷದವರಿಗೆ ನನ್ಗೆ ಇವತ್ತೊಬ್ರು ಅವ್ರು ಹೇಳಿದ್ರು, ಅವ್ರಿಗೆ 45 ವರ್ಷ ಅವರಿಗೆ ಪಾಪ ಅವ್ರ ಆಫೀಸಿಗೆ ಹೋಗ್ಲಿಕ್ಕಾಗಲ್ಲ, 4 ತಿಂಗಳಾಯ್ತು ಅಂತ ಅವ್ರ ಆಫೀಸಿಗೆ ಹೋಗ್ತಾ ಇಲ್ಲ. ಯಾಕೆಂದ್ರೆ ಒಂದು ಕೆಲಸ ಮಾಡಿದ್ರೆ ಇನ್ನೊಂದು ಕೆಲಸ ಮಾಡ್ಲಿಕ್ಕೆ ನೆನಪಿರೋದಿಲ್ಲ. ನಾನು ತುಂಬಾ ಜನ ನೋಡಿದ್ರೆ ನಮ್ಮ ಅತ್ತಿಗೆಗೊಬ್ರಿಗೆ ಆಗಿತ್ತು. ನಮ್ಗೆ ಅವಾಗ ಈ ಪದ್ಧತಿ ಗೊತ್ತಿರ್ಲಿಲ್ಲ, ನಾನು ಇದು ಕಲಿಯೋದಕ್ಕಿಂತ ಮುಂಚೆನೆ ನಮ್ ಪರಿಚಯ ಇರೋರು ಸುಮಾರು ಜನಕ್ಕಾಗಿದೆ. ಅವ್ರಿಗೇನಾಗುತ್ತೆ ಅಂತಂದ್ರೆ, ಒಳ್ಳೆಯ ಆಹಾರ ಕಡಿಮೆ ಆಗಿದ್ದಕ್ಕಾಗಿ, ಆಹಾರದ ಕೊರತೆಯಿಂದಾಗಿ ಅವರಿಗೆ ಆ ಹಿಡಿದಿಟ್ಕೊಳ್ಳೋ ಶಕ್ತಿ ಕಡಿಮೆ ಆಗತ್ತೆ. ಯಾವ ಕಾರಣದಿಂದ ಅವ್ರಿಗೆ ಅಲ್ಝೈಮರ್ ಬಂತು? ಆ ಆಹಾರ ಕಡಿಮೆ ಆಗಿರೋದ್ರಿಂದ ಬಂತು. ಈ ಅಲ್ಝೈಮರ್ ಬಂದವರಿಗೂ ಕೂಡ ನೀವು ಈ ಕಾಲ್ನಲ್ಲಿ ತೋರಿಸಿರ್ತಕ್ಕಂಥ ST36 point ಅನ್ನ ಪ್ರೆಸ್ ಮಾಡ್ಬೋದು, ಈ ತರ ಪಾಯಿಂಟ್ ಅನ್ನು ಹಾಕ್ಬೋದು. ಇನಿಷಿಯಲ್ ಸ್ಟೇಜಲ್ಲಿ ಇದ್ದಾಗ ಇದನ್ನ ಬಳಕೆ ತುಂಬಾ ದಿವಸ ಬೇಕು ಅದೆಲ್ಲ ವಾಸಿ ಆಗ್ಲಿಕ್ಕೆ. ಡಾಕ್ಟರ್ ಹೇಳ್ತಾರೆ ಇದು ವಾಸಿ ಆಗೋ ಕಾಯಿಲೆ ಅಲ್ಲ ಅಂತ ಹೇಳ್ತಾರೆ, ಆದರೆ ಇದನ್ನ ಪ್ರಯತ್ನ ಮಾಡ್ಬೋದು. ಮಕ್ಕಳಿಗಂತೂ ಜ್ಞಾಪಕ ಶಕ್ತಿ ಕಡಿಮೆ ಇರ್ತಕ್ಕಂಥ ಮಕ್ಕಳಿಗೆ ಇದನ್ನು ಹಚ್ಚಬಹುದು. ಅವರಿಗೆ ಆ ಹಿಡಿದಿಟ್ಟುಕೊಳ್ತಕ್ಕಂಥ ಕೆಪಾಸಿಟಿ ಜಾಸ್ತಿ ಆಗುತ್ತೆ.
ನಿಮ್ಮ ಮಕ್ಕಳಿಗೆಲ್ಲ ಮಾಡಿ ಉತ್ತಮವಾದ ಫಲಿತಾಂಶವನ್ನು ಪಡೆದುಕೊಳ್ಳಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.